Hi friends, welcome back to my channel. ನೀವು ಪೀರಿಯಡ್ ಟೈಮಲ್ಲಿ ಪ್ಯಾಡ್ಸ್ ಹಾಗೆ ಕಪ್ನ ಯೂಸ್ ಮಾಡ್ತಾ ಇದ್ದೀರಾ? ಪ್ಯಾಡ್ಸ್ ಹಾಗೆ ಕಪ್ನ ಯೂಸ್ ಮಾಡಿ ಅನ್ಕಂಫರ್ಟೇಬಲ್ ಫೀಲ್ ಮಾಡ್ತಾ ಇದ್ದೀರಾ? ಹಾಗಾದರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹೊಸದಾಗಿ ಲಾಂಚ್ ಆಗಿರೋ ಹೆಲ್ತ್ ಫ್ಯಾಬ್ರವರ ಪೀರಿಯಡ್ ಪ್ಯಾಂಟಿನ ಒಂದು ಸಲ ಯೂಸ್ ಮಾಡಿ ಮತ್ತೆ ಎರಡು ಪೀರಿಯಡ್ ಪ್ಯಾಂಟಿನ ನಾನು ಫ್ಲಿಪ್ಕಾರ್ಟ್ನಲ್ಲಿ ಎರಡು ಆರ್ಡರ್ ಮಾಡಿದ್ದೆ. ಈ ಪೀರಿಯಡ್ ಪ್ಯಾಂಟೀಸ್ನ ನಾರ್ಮಲ್ ಪ್ಯಾಂಟೀಸ್ನ ಯಾವ ಥರ ಯೂಸ್ ಮಾಡ್ತೀವೋ ಅದೇ ಥರ ಯೂಸ್ ಮಾಡೋದು. ಈ ಪೀರಿಯಡ್ ಪ್ಯಾಂಟೀಸು ಫ್ಲೋನ ಹೀರ್ಕೊಳ್ಳುತ್ತೆ. ಪ್ಯಾಡ್ಸ್ನ ಯೂಸ್ ಮಾಡೋದು ಹಾಗೆ ಕಪ್ಸ್ನ ಯೂಸ್ ಮಾಡೋದು ತುಂಬಾ ಇರಿಟೇಷನ್ ಆಗುತ್ತೆ. ಹಾಗೆ ಮಂತ್ಲಿ ಪ್ಯಾಕ್ ಆಫ್ ಪ್ಯಾಡ್ಸ್ ಅಂದರೆ ಎಷ್ಟು ಖರ್ಚಾಗುತ್ತೆ. ಹಾಗಾಗಿ ಪ್ಯಾಡ್ಸ್ನ ಯೂಸ್ ಮಾಡೋದ್ರಿಂದ ಪರಿಸರಕ್ಕೂ ಕೂಡ ಒಳ್ಳೆಯದಲ್ಲ. ಈ ಪೀರಿಯಡ್ ಪ್ಯಾಂಟೀಸು ಕೇವಲ ಐದುನೂರು ರೂಪಾಯಿಗೆ ಸಿಗುತ್ತೆ. ಅಪ್ ಟು ಟೂ ಇಯರ್ಸ್ವರೆಗೂ ಯೂಸ್ ಮಾಡ್ಬೋದು. ಹಾಗೆ ಈಸಿಯಾಗಿ ಕೂಡ ವಾಶ್ ಮಾಡ್ಬೋದು. periods ಆಗಿದ್ದೀವಿ ಅಂತ ಕೂಡ ಅನಿಸೋದಿಲ್ಲ. ಕರೆಂಟ್ಲಿ ನಾನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ನೋ ರ್ಯಾಷಸ್, ನೋ ಇರಿಟೇಷನಿಂದ periods ಆದರೆ ಕಂಫರ್ಟೇಬಲ್ ಕೊಡುತ್ತೆ ಅಂತ ಈ ಪ್ಯಾಂಟೀಸ್ನ ಆರ್ಡರ್ ಮಾಡಿದ್ದೆ. ಈ ಪೀರಿಯಡ್ ಪ್ಯಾಂಟೀಸ್ನ ಯೂಸ್ ಮಾಡೋದ್ರಿಂದ ರ್ಯಾಷಸ್ ಆಗಲ್ಲ, ಇರಿಟೇಷನ್ ಕೂಡ ಆಗಲ್ಲ. ಹೆಲ್ತ್ ಫ್ಯಾಬ್ರವರ ಈ ಪೀರಿಯಡ್ ಪ್ಯಾಂಟಿನ ಬೈ ಮಾಡಬೇಕಂದ್ರೆ ಫ್ಲಿಪ್ಕಾರ್ಟಲ್ಲಿ ಹಾಗೆ ಅಮೆಜಾನ್ನಲ್ಲಿ ಹಾಗೆ ಹೆಲ್ತ್ ಫ್ಯಾಬ್ರವರ ವೆಬ್ಸೈಟ್ನಲ್ಲಿ ಕೂಡ ಪರ್ಚೇಸ್ ಮಾಡಬಹುದು. ಆಲ್ ಸೈಜಸ್ ಕೂಡ ಅವೈಲಬಲ್ ಇರುತ್ತೆ. ನೀವು ಕೂಡ ಬೈ ಮಾಡಿ. Thanks for watching.